ನಮಸ್ಕಾರ ಬಂಧುಗಳೇ, ಇತ್ತೀಚೆಗೆ ನೀವು ಕೋಲ್ಕತ್ತಾ ರೇಪ್ ಆ್ಯಂಡ್ ಮರ್ಡರ್ ಕೇಸ್ ಬಗ್ಗೆ ಕೇಳಿರ್ಬೋದು. ಕಲ್ಕತ್ತಾದಲ್ಲಿರುವಂತಹ ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಸ್ಟೂಡೆಂಟ್ ಆಗಿದ್ದ ಒಬ್ಬ ಯುವತಿಯನ್ನು ಬರ್ಬರವಾಗಿ ಆರು ಜನ ದುಷ್ಕರ್ಮಿಗಳು ಸೇರಿ ಆ ಒಂದು ಕರಾಳ ದಿನದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾರೆ. ಆ ಕೇಸ್ನಲ್ಲಿ ಮಮತಾ ಬ್ಯಾನರ್ಜಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಏನಿದ್ದಾರೆ ನೋಡಿ, ಅವರು ಸರ್ಕಾರ ಈ ಕೇಸ್ನ ಮುಚ್ಚಿ ಹಾಕೋಕೆ ಹೇಗೆ ಪ್ರಯತ್ನ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳೋಕೆ ಪ್ರಯತ್ನ ಪಡ್ತೀನಿ, ತಾಳ್ಮೆಯಿಂದ ಕೇಳಿ. ಈ ಅತ್ಯಾಚಾರ ಮಾಡಿ ಆ ಯುವತಿಯನ್ನು ಕೊಲೆ ಮಾಡಿದ್ದು ಆರು ಜನರು ಅನ್ನೋ ಮೇಲ್ನೋಟದ ಮಾಹಿತಿಯಾಗಿದ್ದು, ಆದರೆ ಅದರಲ್ಲಿ ಒಬ್ಬನೇ ಒಬ್ಬ ಮಾತ್ರ ಆರೋಪಿ ಅರೆಸ್ಟ್ ಆಗಿದ್ದು ಆತನನ್ನು ಅರೆಸ್ಟ್ ಮಾಡಿದ್ದಾರೆ. ಆದರೆ ಬಂಧುಗಳೇ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಈ ಅತ್ಯಾಚಾರವನ್ನು ಒಬ್ಬ ವ್ಯಕ್ತಿ ಮಾತ್ರ ಮಾಡಿದ್ದಾನೆ ಅನ್ನೋಕೆ ಸಾಧ್ಯವೇ ಇಲ್ಲ ಅಂತ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳ್ತಾ ಇದೆ. ಆ ಅತ್ಯಾಚಾರವಾಗಿರುವ ಯುವತಿಯನ್ನು ಮರ್ಡರ್ ಮಾಡಲಾಗಿದ್ದು, ಇದನ್ನು ಅವತ್ತು ಎಂತಹ ಸಾಧಾರಣ ವ್ಯಕ್ತಿ ಕೂಡ ಅವಳನ್ನು ಅಲ್ಲಿ ಆ ಪರಿಸ್ಥಿತಿಯಲ್ಲಿ ನೋಡಿದ್ರೂ ಕೂಡ ಅದು ಕೊಲೆ, ಮರ್ಡರ್ ಅನ್ನೋ ಅಂಶ ಗೊತ್ತಾಗ್ತಾ ಇತ್ತು. ಅವತ್ತು ಅವಳ ತಲೆಗೆ ಗಾಯ ಆಗಿ ರಕ್ತ ಬರ್ತಾ ಇತ್ತು. ಹಾಗೆ ಅವಳು ಹಾಕೊಂಡಿದ್ದ ಕನ್ನಡಕ ಒಡೆದು ಅದರ ಗಾಜಿನ ಚೂರುಗಳು ಅವಳ ಕಣ್ಣಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದವು. ಹಾಗೆ ಮೈ ತುಂಬೆಲ್ಲ ಗಾಯಗಳಾಗಿದ್ದವು. ಬಂಧುಗಳೇ, ಅವತ್ತು ಆ ಕೃತ್ಯವನ್ನು ಯಾರೇ ನೋಡಿದ್ರು ಅದು ಮರ್ಡರ್ ಅಂತ ಸಲೀಸಾಗಿ ಹೇಳೋ ಥರ ಆ ಘಟನೆಯಲ್ಲಿ ನಡೆದಿತ್ತು. ಆದರೆ ಇನ್ನೂ ಸರಿಯಾದ ತನಿಖೆಯೇ ಆಗದೆ, ಅದನ್ನು ಇನ್ನೂ ಸರಿಯಾಗಿ ತನಿಖೆ ಕೂಡ ಮಾಡದೆ ಆ ಕೃತ್ಯ ನಡೆದ ದಿನವೇ ಪೊಲೀಸರು ರಿಪೋರ್ಟ್ ಬರೆದಿದ್ರು. ಆ ರಿಪೋರ್ಟ್ ಏನಂತ ಬರೆದಿದ್ರು ಅಂದರೆ, ಇದು ಕೊಲೆಯಲ್ಲ, ಇದು ಒಂದು ಜಸ್ಟ್ ಅತ್ಯಾಚಾರ ಆಗಿದೆ ಅಂತ. ಅತ್ಯಾಚಾರ ಆಗಿದ್ದಕ್ಕೆ ಆ ಮಹಿಳೆ ತನ್ನ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಪೊಲೀಸರು ಅಷ್ಟೊತ್ತಿಗೆ ರಿಪೋರ್ಟ್ ಬರೆದಿದ್ರು. ಬಂಧುಗಳೇ, ಇಷ್ಟೊತ್ತಿಗೆ ಆಗಲೇ ಆ ಕೇಸನ್ನು ಕೇವಲ ಅತ್ಯಾಚಾರ ನಡೆದಿದೆ ಅಂತ, ಅತ್ಯಾಚಾರದಲ್ಲಿ ಒಬ್ಬ ಮಾತ್ರ ಭಾಗಿಯಾಗಿದ್ದಾನೆ ಅಂತ ಪೊಲೀಸರು ಕೇಸ್ ಫೈಲ್ ಮಾಡಿದರೆ, ಇಷ್ಟೇ ಆಗದೆ ತಂದೆ ತಾಯಿ ತಮ್ಮ ಮಗಳು ಸತ್ತಿದ್ದಾಳೆ ಅನ್ನೋ ಸುದ್ದಿ ತಿಳಿದು ಗೋಳಾಡಿಕೊಂಡು ಆಸ್ಪತ್ರೆಗೆ ಬಂದರೆ ಅಲ್ಲಿನ ಪೊಲೀಸರು ಮೂರು ಗಂಟೆಗಳು, ಬಂಧುಗಳೇ, ಮೂರು ಗಂಟೆಗಳ ತನಕ ಆ ತಂದೆ ತಾಯಿಗಳಿಗೆ ಅವಳ ಮಗಳ ಡೆಡ್ ಬಾಡಿ ಕೂಡ ನೋಡೋಕ್ಕೆ ಬಿಡಲಿಲ್ಲ. ಡೆಡ್ ಬಾಡಿ ನೋಡೋಕ್ಕೂ ಅವಕಾಶ ಮಾಡಿಕೊಡಲಿಲ್ಲ ಅಲ್ಲಿನ ಪೊಲೀಸರು. ತದನಂತರದ ಬೆಳವಣಿಗೆಯಲ್ಲಿ ಘಟನೆ ನಡೆದ ಮಾರನೇ ದಿನವೇ ಆ ಆಸ್ಪತ್ರೆಯಲ್ಲಿ ನಾವು ದುರಸ್ತಿ ಮಾಡುತ್ತಿದ್ದೇವೆ ಅಂತ ಕಾರಣ ನೀಡಿ ಆ ಘಟನೆ, ಅತ್ಯಾಚಾರ ಘಟನೆ ಏನು ನಡೆದಿತ್ತೋ ಆ ಕೊಠಡಿಯ ಗೋಡೆಯನ್ನೇ ಒಡೆದು ಹಾಕುತ್ತಾರೆ.
ಆ ಕೋಲ್ಕತ್ತಾ ಪೊಲೀಸರೇ, ಅಲ್ಲಿನ ಘಟನೆ ನಡೆದಿದ್ದ ಕೋಣೆ ಅದು ಸಾಕ್ಷಿ ಕಣ್ರಿ. ಅಲ್ಲಿ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು. ಇನ್ವೆಸ್ಟಿಗೇಷನ್ ಮಾಡೋ ಜಾಗ ಅದು. ಅದನ್ನು ಹೇಗೆ ಒಡೆದು ಹಾಕೋಕೆ ಬಿಟ್ರಿ ನೀವು? ನೋಡಿ ಬಂಧುಗಳೇ, ಆ ಕೊಠಡಿಯಲ್ಲಿ ಘಟನೆ ನಡೆದಿದ್ರೋದ್ರಿಂದ ಅಲ್ಲಿ ಹಲವಾರು ಸಾಕ್ಷಿಗಳು ಸಿಗುವ ಸಾಧ್ಯತೆಗಳಿರುತ್ತದೆ. ಉದಾಹರಣೆಗೆ ಈಗ ಕೂದಲು ಸಿಕ್ಕರೆ ಅದು ಯಾರ ಡಿ ಎನ್ ಎ ಅಂತ ಪತ್ತೆ ಹಚ್ಚಬಹುದು. ಇಲ್ಲ ಅಂದರೆ ಅಲ್ಲಿನ ವಸ್ತುಗಳ ಮೇಲೆ ಫಿಂಗರ್ ಪ್ರಿಂಟ್ ಅಥವಾ ಇನ್ನೇನಾದರೂ ಸಾಕ್ಷಿ ಇರುತ್ತೆ. ಅದು ಹೇಗೆ ಅದನ್ನು ಒಡೆದು ಹಾಕೋಕೆ ಬಿಟ್ರಿ ನೀವು ಹೇಳಿ ಪೊಲೀಸರೇ? ಈ ಪ್ರಶ್ನೆಗೆ ನೀವು ಉತ್ತರ ಕೊಡಲೇಬೇಕಾಗಿದೆ. ನೀವು ಸರ್ಕಾರದ ಕೈಯಲ್ಲಿ ಸರ್ಕಾರದ ಅಧೀನವಾಗಿ ಕೆಲಸ ಮಾಡೋದು ಯಾವ ರೀತಿಯಾಗಿ ನೀವು ಈ ಓಪನ್ ಆಗಿ ಮಾಡ್ತಿದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಷ್ಟೇ ಅಲ್ಲದೆ ಬಂಧುಗಳೇ, ಆ ಕಾಲೇಜು ಮಂಡಳಿ ಇರುತ್ತಲ್ಲ, ಆ ಮಹಾನುಭಾವರು ಒಂದು ಹೇಳಿಕೆ ಕೊಡ್ತಾರೆ. ಆ ಅತ್ಯಾಚಾರಕ್ಕೆ ಒಳಗಾದ ಯುವತಿ ಮಾನಸಿಕ ರೋಗದಿಂದ ಬಳಲ್ತಾ ಇದ್ಲು ಅಂತ ಹೇಳ್ತಾರಲ್ವಾ, ನಾಚಿಕೆ ಆಗಬೇಕು ಆ ಕಾಲೇಜು ಆಡಳಿತ ಮಂಡಳಿಗೆ. ನಿಮಗೆ ಒಬ್ಬಳು ಯುವತಿ ಕಷ್ಟಪಟ್ಟು ನೀಟ್ ಎಕ್ಸಾಮ್ ಪಾಸಾಗಿ ಆಲ್ ಇಂಡಿಯಾ ರ್ಯಾಂಕಿಂಗ್ನಲ್ಲಿ ರ್ಯಾಂಕ್ ಪಡೆದು ಮೆಡಿಕಲ್ ಸೀಟು ಪಡೆದುಕೊಂಡ ಯುವತಿ ಹೇಗೆ ಮಾನಸಿಕ ರೋಗದಿಂದ ಬಳಲು ಸಾಧ್ಯ ಹೇಳಿ? ಒಂದು ವೇಳೆ ಆ ಯುವತಿ ಮಾನಸಿಕ ರೋಗಕ್ಕೆ ತುತ್ತ ತುತ್ತಾಗಿದ್ದರೆ ಅವಳಿಗೆ ಹೇಗೆ ಆ ಎಕ್ಸಾಮ್ ಪಾಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ನಿಮಗೆ ನಾಚಿಕೆ ಬರಬೇಕು ಕಣ್ರಿ. ನೀವು ಒಂದು ಕಾಲೇಜು ಆಡಳಿತ ಮಂಡಳಿ ಅಂತ ಹೇಳ್ಕೊಳ್ಳೋಕ್ಕೆ ನಿಮಗೆ ನಾಚಿಕೆ ಆಗಬೇಕು. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿರುವಂತಹ ಮಮತಾ ಬ್ಯಾನರ್ಜಿಯವರೇ, ನೀವು ಕೂಡ ಒಬ್ಬ ಹೆಣ್ಣು ಮಗಳು, ನಿಮ್ಮ ತಾಯಿ ಕೂಡ ಒಬ್ಬ ಹೆಣ್ಣು ಮಗಳು. ಆ ಯಾವ ಹಂತದಲ್ಲಿ ಇದ್ದ ಕೇಸನ್ನು ಯಾವ ಸ್ಟೇಜ್ಗೆ ನೀವು ತಂದು ಇಟ್ರಿ, ತು ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ನೀವೊಬ್ಬರು ರಾಜ್ಯದ ಮುಖ್ಯಮಂತ್ರಿಗಳು ಅನ್ನೋಕ್ಕೆ ಅಸಹ್ಯ. ಇಷ್ಟೆಲ್ಲ ಆದಮೇಲೂ ಸರ್ಕಾರ ಈ ಕೇಸನ್ನು ಮುಚ್ಚಿ ಹಾಕೋಕ್ಕೆ ಪ್ರಯತ್ನ ಮಾಡ್ತಿದೆ ಅಂತ ಜನರಿಗೆ ಅರ್ಥನೇ ಆಗಲ್ಲ ಅಂತ ನೀವು ತಿಳ್ಕೊಂಡಿದ್ರೆ ನಿಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಆದರೂ ಬೇಸರದ ಸಂಗತಿ ಏನೆಂದರೆ, ನಮ್ಮ ಜನ ಹೋಗಿ ಹೋಗಿ ಇಂಥವರಿಗೆ ಓಟು ಹಾಕಿ ಗೆಲ್ಲಿಸ್ತಾರೆ. ಧನ್ಯವಾದಗಳು ಬಂಧುಗಳೇ. ನಾನು ನಿಮ್ಮ ಪಾಲಿಟಿಕ್ಸ್ ಜೀರೋ ನೈನ್.